ಹೇಳ್ತಾ ಇದ್ರಿ ನೀವು. ಈಗ ನಾನು ನೀವು ಹೇಳಿದಲ್ಲೆಲ್ಲ ಕಣ್ಮುಂದೆನೇ ನೋಡ್ತಾ ಇದ್ದೀನಿ, ತೆಂಗು ಅಡಿಕೆ ಇವೆಲ್ಲ ಮಾಡಿದ್ರಿ. ಆದರೆ ಇಲ್ಲಿ ನೋಡ್ತಾ ಇದ್ದೀನಿ.
ಸರ್ ಈಗ ಇನ್ನೊಂದು ಏನು ಮಾಡಿದೆ ಅಂದರೆ ಸರ್, ಮಧ್ಯದಲ್ಲಿ ತೆಂಗಿನ ಲೈನ್ ಹಾಕಿದ್ನಲ್ವ ಸರ್, ಆ ತೆಂಗಿನ ಲೈನ್ ಮಧ್ಯದಲ್ಲಿ ಯಾಲಕ್ಕಿ ಹಾಕಿದ್ದೀನಿ ಸರ್.
ಹಾಂ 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 ಓ ಹಾಂ
ಯಾಲಕ್ಕಿ ಏನಾಗಿದೆ ಅಂದರೆ ಎಲ್ಲ ಒಂದೊಂದು ಗಿಡ ಈ ವರ್ಷ ವಿಪರೀತ ಬಿಸಿಲಿತ್ತು, ಪೂರ್ತಿ ಒಣಗೋಗಿದ್ದಾವೆ.
ಹಾಂ
ಈಗೆಲ್ಲ ಚಿಗುರ್ಕೊಂಡು ಮೇಲಕ್ಕೆ ಬರ್ತಾ ಇದ್ದಾವೆ.
ಓಕೆ, ನಿಜ, ಎಲ್ಲ ಕಡೆ ವಾತಾವರಣಕ್ಕೆ ಹಂಗಾಗಿತ್ತು.
ಈ ಕಾಯಿನೂ ಇರಲಿಲ್ಲ ಸರ್.
ಹಾಂ
ಒಂದೊಂದು ಗಿಡ ಅಂತೂ ಬಿಸಿಲು ಎಲ್ಲಿ ಬೀಳ್ತೋ ಅಲ್ಲಂತೂ ಪೂರ್ತಿ ಹೋಗಿದ್ದೀವಿ ಹಿಂಗೆ.
ಹಾಂ
ಈ ಇರೋ ಕಡೆ ಚೆನ್ನಾಗಿದ್ದಾವೆ. ಈಗ ಅದ ಅದಕ್ಕೆ ನಾನು ಈ ಅಡಿಕೆಗೆ ಮಧ್ಯದಲ್ಲಿ ಒಂದೊಂದು ಕಾಫಿ ಹಾಕಿದ್ದೀನಿ ಸರ್.
ಹ್ಞೂ ಕಾಫಿ ಗಿಡ ಆಲೆ ಕಾಯಿ ಕಾಣ್ತಾ ಇತ್ತಾ?
ಹಾಂ ನೋಡಿ ಸರ್, ಬೆಳೆ ಹೆಂಗೆ ಬಂದಿದ್ದಾವೆ ನೋಡಿ ಕಾಫಿ.
ಹಾಂ ಹಾಂ ಇಲ್ಲ ನೋಡಿ ವೀಕ್ಷಕರು, ಇಲ್ಲೇ ಕಾಣ್ತಾ ಇದೆ. ನಿಜವಾಗ್ಲೂ ನಾವು ಸಮಗ್ರ ಕೃಷಿ ಅಂದರೆ ಇದನ್ನೇ. ಏನು ಗೊನೆಗಳು ನೋಡಿ ನ್ಯಾಚುರಲ್ ಸಾವಯವದಲ್ಲಿ ಮಾಡ್ತಾ ಇರೋದಕ್ಕೆ ಅದು ಬರ್ತೀನಿ ಮುಂದೆ, ಅವ್ರ ಬಾಯಲ್ಲೇ ಕೇಳೋಣ ಯಾವ ಥರ ಉಳುಮೆ ಇಲ್ದೇ ಮಾಡ್ತಾರೆ ಅಂತ. ಹಾಂ, ಇಲ್ಲೇ ಅದ್ಭುತವಾಗಿ ನೋಡಿ, ಎಲ್ಲೂ ಉಳುಮೆ ಕಾಣ್ತಾ ಇಲ್ಲ. ಇದು ಯಾವ ಗಿಡ ಸರ್ ಇದು? ಜಾಕಾಯಿನಾ?
ಜಾಯ್ಕಾಯಿ ಗಿಡ ಸರ್,
ಜಾಕಾಯಿ ಗಿಡ, ಅಡಿಕೆ ಇದೆ ನೋಡಿ ಅಲ್ಲಿ, ಮೆ ಬಳ್ಳಿ ಮೆಣಸು.
ಮೆಣಸಿದೆ ಸರ್.
ಈಗ ಬರೋಣ ಸರ್, ಏನೇನು ಬೆಳೆ ಇದೆ ಸರ್ ಈಗ ನಿಮ್ಮಲ್ಲಿ ಟೋಟಲ್? ಇವು ಮೇಜರ್ ಬೆಳೆ ಇದೆ, ಅಡಿಕೆ, ತೆಂಗು, ಬಾಳೆ ಇವೆಲ್ಲ ಮೇಜರ್ ಬೆಳೆ.
ಹಾಂ ಸರ್,
ಈಗ ಅದ್ರ ಜೊತೆ ಕಾಫಿ ಹೇಳ್ತಾ ಇದ್ದೀರಿ, ಮೆಣಸು ಕಾಣ್ತಾ ಇದೆ, ಏಲಕ್ಕಿ ನೋಡಿದ್ರೆ ವೀಳ್ಯದೆಲೆ ಕಾಣ್ತಾ ಇದೆ, ಮರಗೆಣಸು ಗೆಣಸು ಕಾಣ್ತಾ ಇದೆ.
ಯಾಲಕ್ಕಿ ಇದೆ ಸರ್. ಹಾಂ ಸರ್, ಹೌದು ಸರ್.
ಹಾಂ, ಈ ಎಷ್ಟು ಥರ ಇದೆ?
ಸರ್ ಯಾಕ್ ಆ್ಯಕ್ಚುಲಿ ನಮ್ಮದ್ರಲ್ಲಿ ತೆಂಗು, ಅಡಿಕೆ, ಬಾಳೆ, ಪಪ್ಪಾಯಿ ನಾನು ಹಾಕಿರೋ ಸರ್.
ಹಾಂ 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 ಓಕೆ ಹ್ಞೂ ಹಾಂ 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 ಓಕೆ
ಪ್ಲಸ್ ಯಾಲಕ್ಕಿ, ಕಾಫಿ, ಜೈಕಾಯಿ, ದಾಲ್ಚಿನ್ ದಾಲ್ಚಿನ್ ಗಿಡನೂ ಹಾಕಿದ್ದೀನಿ ಸರ್ ಒಂದು ಪ್ಲಾಟ್ ಕೆಳಗಡೆ.
ಹಾಂ, ಚಕ್ಕೆ. ಹಾಂ ಹಾಂ
ಇಷ್ಟು ಈ ಒಂಬತ್ತು ಥರ ಬೆಳೆಗಳು ಸರ್. ನುಗ್ಗೆ ಹಾಕಿದ್ದೀನಿ.
major horticulture crops, commercial crops ನುಗ್ಗೆ.
ಹಾಂ, commercial crop sir ಇವೆಲ್ಲ.
ಹಾಂ ಹಾಂ
ಒಂದು ಅರ್ಧ ಎಕರೆದಲ್ಲಿ ಮಾತ್ರ ನಮ್ಮ ಮನೆಗೆ ಎಷ್ಟು ಬೇಕೋ ಅವು ಹಾಕೊಂಡಿದ್ದೀನಿ.
ಎಲ್ಲ ಥರ ಹಣ್ಣು ಗಿಡಗಳು.
ಎಲ್ಲ ಥರ ಹಣ್ಣು ಎರಡೆರಡು ಗಿಡ.
ಹಾಂ, ಅದು ನೆಕ್ಸ್ಟ್ ಪಾರ್ಟ್ಗೆ ಹೋಗೋಣ ಸರ್, ಅಲ್ಲಿಗೆ ಹೋಗಿ ಮಾತಾಡೋಣ.
ಹಾಂ ಸರಿ, ಹಂಗೆ ಹಾಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಇದರಲ್ಲಿ ಈ ನನಗೆ ಈ ಮೆಣಸು ಹೋದ ವರ್ಷ ಒಂದು ಹದಿನೈದು ಕಿಲೋ ಆಯ್ತು ಸರ್.
ಓಕೆ. ಹಾಂ, ಈ ಸ್ಟಾರ್ಟಿಂಗು ಈಗ ಇದೆಷ್ಟು?
ಇಲ್ಲಿದೆ ಇಲ್ಲಿ ನೋಡಿ ಸರ್,
ಎರಡು ವರ್ಷದ ಗಿಡ, ಮೂರು ವರ್ಷದ ಗಿಡನ ಇದು?
ಇದು ಮೂರು ವರ್ಷದ ಗಿಡ ಸರ್.
ನೀನು ಬಂದು ಒಂದು ವರ್ಷ ಆದಮೇಲೆ ಮೆಣಸು ಹಬ್ಸಿದ್ದೀರಿ.
ಹೌದು ಸರ್.
ನೋಡಿ ವೀಕ್ಷಕರೇ, ನಿಜವಾಗ್ಲೂ ಮೆಣಸು ಒಂದು ಮೂರರಿಂದ ನಾಲ್ಕು ವರ್ಷ ಕಷ್ಟ ಇದೆ ಬೆಳೆಸೋದು. ಇವರು ತೆಂಗು ಮರಕ್ಕೆ ಹಬ್ಸಿದ್ದಾರೆ. ಹಾಂ, ಇಲ್ಲೇ ಕಾಣ್ತಾ ಇದೆ. ಹಾಂ, ಈಗ ನಾವು ಅದ್ರ ಜೊತೆಗೆ ಈಗ ಎಲ್ಲ ಕಡೆ ಮೆಣಸ್ಗೂ ಹಬ್ಬಿಸ್ತಾ ಇದ್ದಾರೆ ಈಗ ಇದು.
ಈಗ ಇಳೆದೆಲೆ ಹಾಕಿದ್ದೀನಿ ಸರ್ ಅಷ್ಟು ಗಿಡಗಳಿಗೆ.
ಹಾಂ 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 ಹಾಂ
ಈ ನುಗ್ಗೆ ಗಿಡಕ್ಕೆಲ್ಲ ಎಲ್ಲೆಲ್ಲಿ ನುಗ್ಗೆ ಇದೆ ಅಲ್ಲಿಗೆಲ್ಲ ಇದೇ ಗಿಡ ಇಳೆದೆಲೆ ಹಾಕಿದ್ದೀನಿ.
ಅದು ಹೆಂಗೆ ಮಾಡ್ತೀರಿ ವೀಳ್ಯದೆಲೆನ?
ಅಂದರೆ ಸರ್ ಮಾರಿಲ್ಲ ಸರ್ ಇವತ್ತಿಗೆ ನಾನು.
ಅವು ನೀವು ಕೂತ್ ಹಾಂ, ಮಾರಿಲ್ಲ.
ಆದರೆ ಆ್ಯಕ್ಚುಲಿ ಏನಂದರೆ ಪ್ರತಿಯೊಂದು ಐಟಮು ನಮ್ಮ ತೋಟದಲ್ಲಿ ಇರಬೇಕು.
ಹಾಂ, ಇರಬೇಕು ಅಂತ. ಈಗಲೂ ನೋಡಿದವ್ರು ಕೆಲ್ಸಗಾರರು ಕೂತ್ಕೊಂಡು ಹೋಗ್ತಾರೆ ಅವ್ರ ಮನೆಗೆಲ್ಲ, ಅಂದರೆ ಒಂದು ಪ್ರೀತಿಯಿಂದ ಎಲ್ಲರಿಗೂ ಶೇರ್ ಆಗಲಿ ಅಂತ.
ಎರಡನೇದು ಹಾಂ
ಹಾಂ ಹಾಂ ಹಾಂ
ಹೌದು. ಇನ್ನೊಂದು ಏನಂದರೆ ಸರ್, ಇದು ನಮ್ಮ ಹೆಂಗಸರು ಯಾವತ್ತೂ ಹೊರಗಡೆ ಹೋಗಿದವರಲ್ಲ.
ಹಾಂ ಹಾಂ
ಅವ್ರಿಗೇನು ಬೇಕಂತ ಅನಿಸಿದ್ರೇನು ಹೊರಗಡೆ ಹೋಗಿ ತರಂಗಿಲ್ಲ.
ಹಾಂ
ಹೋಗೋದು ಈ ಗಿಡದ ಹತ್ರಕ್ಕೆ ಹೋಗಿ ಒಂದು ಎರಡು ಕಾಯಿ ಕಿತ್ಕೊಂಬಂದು ಹಾಕೋಬೇಕು.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮನೇಲೇ ಎಲ್ಲ ಸಿಗಂಗೈತೆ.
ಮನೆಯಲ್ಲೇ ಇರ್ಬೇಕು ಸರ್.
ಹಾಂ, ಆಗಲಿ ಸರ್, ಈಗ ಬರೋಣ.
ಹಾಂ ಸರ್,
ನೀವು ಹೇಳಿದ್ರೆ ಅಷ್ಟೊಂದು ಬೆಳೆಗಳು ಹೇಳಿದ್ರೆ, ಈಗ ಕೃಷಿ ಬಗ್ಗೆ ಬರೋಣ.
ಹಾಂ ಸರ್.
ಇವತ್ತು ಎಲ್ಲ ತೋಟ ಉಳುಮೆ ಗೊಬ್ಬರ ಅದು ಇದು ಅಂತಾರೆ. ನಿನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಎಲ್ಲೂ ಒಂದು ಉಳುಮೆ ಕಾಣ್ತಾ ಇಲ್ಲ. ಮತ್ತು ಎಷ್ಟು ವರ್ಷ ಈಗ ನೀವು ಬಂದಾಗ ಹೆಂಗಿತ್ತು, ನೀವು ಹೆಂಗೆ ಹೆಂಗೆ ಮಾಡಿದ್ರಿ ತೋಟ ಡೆವಲಪ್ ಮಾಡಿದ್ರಿ?
ನಾನು ಉಳುಮೆ ಮಾಡಲ್ಲ ಸರ್. ಅದು ಹೇಳಿದ್ನಲ್ಲ ಸರ್, ನಾನು ಬಂದಾಗ ಬೆಂಕಿ ಹಾಕಿ ಎಲ್ಲ ಸುಟ್ಟೋಗಿದ್ವು ಗಿಡಗಳು.
ಹಾಂ ಹಾಂ, ಎಲ್ಲ ಉಳುಮೆ ಮಾಡಿ ಎಲ್ಲ ಇದಾಗಿ. ಹಾಂ, ಅಲ್ಲ ಅವ್ರು ಬಂದಾಗ ಅವ್ರು ಬ ಹಾಂ ಹಾಂ ಹಾಂ
ಹಾಂ, ಉಳುಮೆ ಮಾಡಲ್ಲ ಸರ್, ಬೆಂಕಿ ಅವ್ರು ಬೆಂಕಿ ಹಾಕಿದ್ರಲ್ವ ಕಬ್ಬಿಗೆ, ಅವರು ಈ ಸುಟ್ಟೋಗಿದ್ವು. ಆಮೇಲೆ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಗ್ರೀನ್ ಮೆನ್ನೂರು ಅಂದರೆ ಸೆಣಬು,
ಹಾಂ ಅದೇ ಅಕ್ಸೆ. ಹಾಂ, ಡಯಂಚ. ಹಾಂ ಹಾಂ
ಡಯಾಂಚ, ಈ ಥರ ಒಂದು ಏಳೆಂಟು ಥರ ದ್ವಿದಳ ಬೀಜಗಳು ಹಾಕಿ
ಓಕೆ. ಹಾಂ
ಮಲ್ಚ್ ಮಾಡಿಬಿಟ್ಟು ಗಿಡಗಳು ಹಾಕೋಕೆ ಶುರು ಮಾಡಿದೆ.
ಓಕೆ ಓಕೆ.
ಗಿಡಗಳು ಹಾಕೊಂಡಿದ್ದೆ.
ಹಾಂ,
ಇದೆಲ್ಲ ಆಗಿದ್ಮೇಲೆ ಮತ್ತೆ ಮಧ್ಯದಲ್ಲಿ ಹಾಕಿದ್ದೀನಿ
ಈಗ ಎಲ್ಲರೂ ಕಳೆ ಕಳೆ ಅಂತಾರೆ, ಅದೇ ಉಳುಮೆ ಮಾಡೋದೇ ಕಳೆ ನಿರ್ವಹಣೆ ಮಾಡೋಕ್ಕೆ ಅಂತ. ಈಗ ನಿಮ್ಮ ಅನುಭವ ಹೇಳಿ ಯಾವ ಥರ ಅಂತ.
ಸರ್. ನಾನು ನಾನು ಕಳೆ ಅನ್ನೋದೇನೆಂದರೆ, ನಾನು ಕಳೆ ಬೆಳೆಸ್ತೀನಿ, ಕಿತ್ತು ಅದೇ ಗಿಡಗಳ್ಗೆ ಹಾಕ್ತೀನಿ.
ಹಾಂ ಹ್ಞೂ ಹಾಂ ಹಾಂ ಅಂದರೆ ಮ್ಯಾನೇಜ್ ಮಾಡ್ತೀರಿ.
ಹಾಂ, ಅದಂದರೆ ನಾನು ವರ್ಷಕ್ಕೆ ಒಂದು ಸತಿ ಎರಡು ಸತಿ ಕಳೆ ಕೀಳಿಸ್ತೀನಿ ಸರ್.
ಹಾಂ, ಅದೇ ಗೊಬ್ಬರ. ಹಾಂ ಹಾಂ
ಈ ಕಳೆ ಬರ್ದಂಗೆ ಇರಬೇಕು ಅಂತ ಹೇಳಿ ಗೆಣಸು ಹಾಕಿದ್ದೀನಿ.
ಓ ನೋಡಿ ಇಲ್ಲೇ ಕಾಣ್ತಾ ಇದೆ ನಿಜ.
ಈ ಗೆಣಸು ಹಾಕಿದ್ದೀನಿ, ಈ ಇದೆಲ್ಲ ಕಿತ್ಬಿಟ್ಟು ಹಾಕಿಬಿಟ್ಟಿದ್ದೀವಿ ಸರ್ ಈಗ.
ಹಾಂ ಹಾಂ ಹೌದು ಹೌದು, ತಿರ್ಗಾ ಚಿಗುರುಕತ್ತೆ ಮಳೆ ಬಿದ್ದಮೇಲೆ. ಹಾಂ ಹಾಂ ಹಾಂ
ಹಾಂ, ಈ ಈಗೆಲ್ಲ ಕಿತ್ತು ಕಿತ್ತು ಗುಡ್ಡೆಗಳು ಮಾಡಿಬಿಟ್ಟಿದ್ವಿ. ಈಗ ನಾವು ಏನು ಮಾಡ್ತೀವಿ, ಕೋಳಿ ಇಟ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಓಕೆ.
ಒಂದು ಇಪ್ಪತ್ತೈದು ಕೋಳಿ ಇದ್ದಾವೆ.
ಹಾಂ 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 ಓಕೆ.
ಅವೇನು ಮಾಡ್ತವೆ, ನಾವು ಗುಡ್ಡೆ ಮಾಡಿದೆಲ್ಲ ಅವೆಲ್ಲ ಕೆತ್ತು ಬಿಡ್ತವೆ, ಪೊಡಿ ಪೊಡಿ ಆಗೋಗ್ತದೆ.
ಈಗ ಬರೋಣ ಸರ್, ಈಗ ನೀವು ಹೇಳ್ತಾರೆ ಉಳುಮೆ ಮಾಡೋದು ತಪ್ಪು ಅಂದ್ಕೊಂಡು ನೀವು ತೋಟಕ್ಕೆ ಏನೂ ಉಳುಮೆ ಮಾಡಲಿಲ್ಲ, ಮತ್ತು ಆದಷ್ಟು ಗೆಣಸು ಈ ಥರ ಎಲ್ಲ ಹಾಕ್ಕೊಂಡು ಅಲ್ಲೆಲ್ಲ ಇದು ಮಾಡ್ತಾಯಿದ್ರಿ, ವರ್ಷದಲ್ಲಿ ಒಂದು ಎರಡು ಸತಿ ಕ್ಲೀನ್ ಮಾಡ್ತೀರಿ ಅಂತ ಹೇಳಿದ್ರೆ.
ಮಾಡಲೇ ಇಲ್ಲ ಸರ್. ಹೌದು ಸರ್. ಸರ್ ನೀವು ನೋಡಿ, ವಿಡಿಯೋದಲ್ಲಿ ನೋಡಿ ಎಷ್ಟು ಫಸ್ಟ್ ಕ್ಲಾಸ್ ಆಗಿದ್ದು ನೋಡಿ.
ಹಾಂ ಹಾಂ ನೋಡಿ ಅಪ್ಕೊಳ್ತಾ ಇದೆ.
ನಾನು ಹಾಕೇ ಇಲ್ಲ ಇದಕ್ಕೆ, ನುಗ್ಗೆ ಗಿಡಕ್ಕೆ ಹಾಕಿರೋದು ಹಬ್ಕೊಂಬಂದು ಇದಕ್ಕೆ ಹಬ್ಬಿದೆ, ನಾನು ಬೆಳೀತಾ ಇದೆ.
ಹಾಂ ಅಪ್ಕೊ ಬಂದಾಗಿದೆ, ನ್ಯಾಚುರಲಾಗಿ ಬೆಳೀತಾ ಇದೆ ಕಾಡಂತರತ. ಈಗ ನೀರು ಮತ್ತು ಗೊಬ್ಬರದ ಬಗ್ಗೆ ಬರೋಣ ಸರ್. ಎಲ್ಲ ಕೆಮಿಕಲ್ಸು ಅದು ಇದು ಬಳಸ್ತಾರೆ, ಒಂದು ಉಳುಮೆ ಇಲ್ದಂಗೆ ಆಯಿತು.
ಹಾಂ
ಮತ್ತು ಇಲ್ಲಿ ನೀವು ನಾನು ಎಲ್ಲಿ ಬಂದು ನಿಂತ್ಕೊಂಡ್ರು ಬಿಸಿಲು ಥರ ಕಾಣ್ತಾ ಇದೆ, ಅದು ಯಾವ ಥರ ಇದು ಮಾಡಿದ್ರೆ? ಮರಗಳಂದರೆ ಒಬ್ಬರು ಸಿಕ್ ಸಿಕ್ತಂಗೆ ಹಾಕ್ತಾರೆ, ಒಂದು ಕಡೆ ನೆರಳಿದ್ರೆ ಒಂದು ಕಡೆ ಬಿಸಿಲು ಇರ್ತದೆ.
ಸರ್.
ನಿಮ್ಮಲ್ಲಿ ಎಲ್ಲ ಕಡೆ ಈಗ ಅದಾಗಿದೆ, ಅದ್ರ ಬಗ್ಗೆ ಹೇಳ್ಬೋದಾ?
ಸರ್ ನಾನು ಏನಂದರೆ, ಈಗ ನಾನು ನಾಲ್ಕು ಗಿಡಕ್ಕೆ ಮಧ್ಯದಲ್ಲಿ ತೆಂಗು ಹಾಕಿದ್ನಲ್ಲ ಸರ್, ನಾಲ್ಕು ತೆಂಗಿನ ಮರ ಮಧ್ಯದಲ್ಲಿ ಒಂದು ತೆಂಗು ಹಾಕಿದ್ದೀನಿ.
ಹಾಂ ಹಾಂ ಹೌದು, ಮೊದಲು ಕರೆಕ್ಟು.
ಅದಕ್ಕೇನು ಮಾಡಿದ್ದೀನಿ ಅಂದರೆ ನಾನು ಅದರಂತ ಅದು ಹದಿನೈದು ಅಡಿ ಆಯ್ತು ಸರ್, ಮೂವತ್ತಡಿ ಗಿಡ ಇತ್ತು, ಹದಿನೈದು ಅಡಿಗೆ ತೆಂಗು ಬಂತು.
ಹಾಂ ಹಾಂ ಹಾಂ
ಈ ಹದಿನೈದು ಅಡಿಗೆ ಮಧ್ಯದಲ್ಲಿ ಆ ತೆಂಗು ಈ ತೆಂಗು ಮಧ್ಯದಲ್ಲಿ ಏನೊಂದು ಮಾಡಿದ್ದೀನಿ ಏಳುವರೆ ಅಡಿಗೆ.
ಓ
ಈ ಬಾಳೆಗಿಡದ ಹತ್ರ ತೆಂಗು ಹತ್ರ ಬಾಳೆ ಬರಂಗೆ, ಅದಕ್ಕೆ ಆ ಕಡೆಗೆ ಹತ್ತಡಿ ದೂರದಲ್ಲಿ ಅಡಿಕೆ ಬರಂಗೆ ಹಾಕಿದ್ದೀನಿ.
ಹಾಂ
ಹಂಗೆ ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಇದರ ಮಧ್ಯದಲ್ಲಿ ಇವೆಲ್ಲ ಬಂದರೆ ನಮ್ಗೆ ಅನುಕೂಲ ಆಗ್ತದೆ ಅಂತ. ಯಾಲಕ್ಕಿ ಇದು ಅಂದರೆ step by step sir, multi layer.
ಅದೇ multi layer, layer by layer, height difference ಮೇಲೆ.
ಮೇಲ್ಗಡೆ ತೆಂಗು ಅಡಿಕೆ ಇರ್ತವೆ, ಅದರ ಮಧ್ಯದಲ್ಲಿ ನಮಗೆ ಈ ಯಾಲಕ್ಕಿ ಬಾಳೆ ಇರ್ತದೆ, ಬಾಳೆ ಕೆಳಗಡೆ ಕಾಫಿ ಯಾಲಕ್ಕಿ ಇರ್ತದೆ ಅನ್ನೋದು ಕಾನ್ಸೆಪ್ಟ್ ಸರ್.
ಹಾಂ, ಬಾಳೆ. ಓಕೆ ಓಕೆ. ಹಾಂ, ಒಂದೊಂದು ಹೈಟ್ ವೈಸು ಆ ಮಲ್ಟಿ ಲೇಯರ್ ಕ್ರಾಪ್ಗಳನ್ನ ನೀವು ಮಾಡಿದ್ದೀರಿ.
ಹೌದು,
ಅದರಿಂದ ನಿಮ್ಗೆ ನಮ್ಗೆ ಎಲ್ಲಿ ನಾನು ನೋಡಿದೆ ವೀಕ್ಷಕರೇ, ನಾನು ಎಲ್ಲೇ ನಿಂತ್ಕೊಂಡ್ರೆ ನನಗೇನು ಕತ್ಲೆ ಅನ್ನಿಸ್ತಾ ಇಲ್ಲ, ಏನಿಲ್ಲ, ಬೆಳಕು ಅಷ್ಟು ಸಮೃದ್ಧವಾಗಿ ಹರಡದೆ. ಇವ್ರು ಹೇಳ್ದಂಗೆ ತೆಂಗು ಬರೀ ತೆಂಗೆ ಒಂದೇ ಇಲ್ಲ, ಮಧ್ಯದಲ್ಲಿ ಅಡಿಕೆ, ಅದು ಒಂದೊಂದು ಲೈನು ಬರೀ ಅಡಿಕೆನೇ ಹಾಕಿಲ್ಲ, ಅದ್ರ ಜೊತೆಗೆ ಕಾಫಿಗಳು ಹಾಕಿದರೆ ಒಂದು ಲೈನಲ್ಲಿ, ಮತ್ತು ಆ ಮಧ್ಯದಲ್ಲಿ ಏಲಕ್ಕಿ ಹಾಕಿದ್ದಾರೆ.
ಯಾಲಕ್ಕಿ ಹಾಕಿ
ಅಂದರೆ ಸ್ಪೇಸ್ ಮ್ಯಾನೇಜ್ ಮಾಡಿದ್ದಾರೆ. ಮತ್ತು ಈಗ ಜಾಕಾಯ್ದು ಹೇಳಿದ್ದಾರೆ, ಜಾಕಾಯಿ ಹಾಕಿದ್ದಾರೆ, ಪ್ರತಿಯೊಂದು ಇದೆ. ಈಗ ಯಾವ್ಯಾವ ಎಷ್ಟೆಷ್ಟು ಗಿಡ ಇದೆ ಸರ್ ಈಗ ಹೇಳ್ಬೋದಾ?
ಸರ್. ಅಪ್ರಾಕ್ಸಿಮೇಟಾಗಿ.
ಹಾಂ.